Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬಂದು ನನ್ನ ಸಬ್ಸ್ಕ್ರೈಬರ್ನ ಮನಿ ಸೇವಿಂಗ್, ಸೊ ಅವರ successful money saving journey just one ಇಯರಲ್ಲೇ ಒಂದು ಇಪ್ಪತ್ತು ಗ್ರಾಮಲ್ಲಿ ಬಳೆ ಮತ್ತು ಒಂದು ನಲ್ವತ್ತು ಗ್ರಾಮಲ್ಲಿ ಮಾಂಗಲ್ಯ ಸರ ಮಾಡಿಸ್ಕೊಳ್ಳೋ ಅಷ್ಟು ಮಟ್ಟಿಗೆ ಸೇವಿಂಗ್ ಮಾಡಿದ್ದಾರೆ ಅಂತಂದರೆ, ಅವ್ರ ಲೈಫಲ್ಲಿ ಅವರು ಮಾಡುವಂತಹ ಮಿಸ್ಟೇಕನ್ನು ಯಾವುದನ್ನು ಬಂದು ತಡೆ ಹಿಡಿದ್ರು, ಯಾವುದನ್ನು ಬಂದು ಮಿಸ್ಟೇಕನ್ನು ನಿಲ್ಲಿಸ್ಬಿಟ್ಟು ಸರಿದಾರಿಯನ್ನು ಹಿಡಿದು ಅವರು ದುಡ್ಡನ್ನು ಸೇವ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಸೊ ಅವ್ರು ನನಗೆ ಮೇಲ್ ಮಾಡಿದರು, ಮೇಲಲ್ಲಿ ತಿಳಿಸಿದಂಥ ವಿಷಯನೇ ಇದು. ಮೇಯ್ನಾಗಿ ಅವರು ಮೀಲ್ ಪ್ಲ್ಯಾನನ್ನು ಮಾಡ್ತಿದ್ರಂತೆ. ಮೀಲ್ ಪ್ಲ್ಯಾನ್ ಅಂತಂದರೆ ನಾನು ವಿಡಿಯೋದಲ್ಲಿ ಹೇಳೋ ಥರನೇ ಅವರು ಫಾಲೋ ಮಾಡಿದ್ದಾರೆ. ಅಂದರೆ ಈ ವಾರ ಇದೇ ಅಡುಗೆ ಇರಬೇಕು, ವೀಕ್ಲಿ ಮೀಲ್ ಪ್ಲ್ಯಾನ್, ಜಾಸ್ತಿ ವೇಸ್ಟ್ ಆಗುವಂತಹ ವಿಷಯ ಯಾವುದೂ ಇಲ್ಲ. ಸೊ ಪಲ್ಯಕ್ಕೆ ಮತ್ತು ಸಾಂಬಾರ್ಗೆ, ನಾನ್ ವೆಜ್ ಎಷ್ಟು ದಿವಸ, ವೆಜಿಟೇರಿಯನ್ ಎಷ್ಟು ದಿವಸ, ಈ ಥರ ಪ್ಲಾನ್ ಪ್ಲ್ಯಾನ್ ಮಾಡಿಬಿಟ್ಟು ಅದಕ್ಕೆ ತಕ್ಕ ಹಾಗೆ ವೆಜಿಟೇಬಲ್ಸ್ ಕೊಂಡ್ಕೊಳ್ತಾ ಇದ್ರಂತೆ. ಇದರಿಂದ ವಾರಕ್ಕೆ ಒಂದು ಇನ್ನೂರಿಂದ ಮುನ್ನೂರು ರೂಪಾಯಿ ಉಳೀತು ಅಂತ ಹೇಳಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಬಂದು ಹೊರಗಡೆ ಹೋಗುವಾಗ ಜಂಕ್ ಫುಡ್ಸ್ ಜಾಸ್ತಿ ತಿಂತಿದ್ರಂತೆ. ಅಂದರೆ ಈ ಪಿಜ್ಜಾ ಅನ್ನೋದಾಗ್ಬೋದು, ಇಲ್ಲ ಹೊರಗಡೆ ಐಟಮ್ಸು ಜಾಸ್ತಿ ಹೊರಗೆ ಹೋಗ್ತಿದ್ವಿ. ಜಾಸ್ತಿ ನಾವೇನು ಮಾಡ್ತಿದ್ರಿ ಅಂದರೆ ಹೋಟ್ಲ್ಗೆ ಅಂತಾನೆ ಹೋಗ್ತಿದ್ವಿ, ಮನೇಲಿ ಊಟನೇ ಮಾಡ್ತಿರ್ಲಿಲ್ಲ. ವೀಕ್ಲಿ ಟ್ವೈಸ್ ಹೋಗ್ತಿದ್ರಂತೆ, ಸ್ಯಾಟರ್ಡೆ ಮತ್ತು ಸಂಡೇ. ಅವ್ರ ಯಜಮಾನ್ರಿಗೆ ರಜೆ ಸಿಗುತ್ತೆ ಅವಾಗೆ ಅನ್ಸುತ್ತೆ ಹೋಗ್ಬಿಟ್ಟು. ಸೊ ಹೇಗಿಲ್ಲ ಅಂದ್ರೂ ಹೊರಗಡೆ ಹೋದಾಗ ರೆಸ್ಟೋರೆಂಟ್ಸಲ್ಲೇ ಊಟ ಮಾಡ್ತಾ ಇದ್ದಿದ್ದು. ಸೊ ಹೇಗೂ ನಮಗೆ ಒಂದು ಟೂ ತೌಸಂಡ್ ರುಪೀಸ್ ಈ ರೀತಿ ಬಂದು ಬಿಲ್ ಆಗ್ತಾ ಇತ್ತು. ಸೊ ಫೋರ್ ಮೆಂಬರ್ಸ್ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಅವ್ರು ತಿನ್ನುವಂಥ ಊಟ, ಹೋಗುವಂಥ ರೆಸ್ಟೋರೆಂಟು ಎಲ್ಲನೂ ಕಾಸ್ಟ್ಲಿ ಇರುತ್ತೆ ಅನ್ಸುತ್ತೆ. ಸೊ ಇವ್ರು ಏನು ಮಾಡಿದ್ದಾರೆ ಅಂತಂದರೆ ಜಾಸ್ತಿ ಊಟಕ್ಕೇನೆ ವಾರಕ್ಕೆ ಒಂದು ಹೇಗೂ ಒಂದು ನಾ ಎರಡೂವರೆಯಿಂದ ಮೂರು ಸಾವಿರ ಮೂರುವರೆವರೆಗೂ ಖರ್ಚು ಮಾಡಿದಾರಂತೆ. ಊಟಕ್ಕೆ ಅಷ್ಟು ಅಂತಂದರೆ ಬರೋವಾಗ ಏನಾದರೂ ತಗೊಂಡು ಮನೆಗೆ ಬರ್ತಿದ್ರಂತೆ. ಹೇಗೂ ಒಂದು ಐದು ಸಾವಿರ ವಾರಕ್ಕೆ ನಾವು ಖರ್ಚು ಮಾಡ್ತಾ ಇದ್ವಿ, ಅದನ್ನು ನಾನು ಬಂದು ಸ್ಕಿಪ್ ಮಾಡಿದೆ ಅಂತ ಹೇಳಿದ್ದಾರೆ. ನೆಕ್ಸ್ಟು ಯಾವ ಮೂವಿ ರಿಲೀಸ್ ಆದ್ರೂ ನಾನು ಹೋಗ್ತಿದ್ದೆ, ಯಾವ ಮೂವಿನ ಆಗಿರಲಿ. ಮೇಯ್ನಾಗಿ ಈಗ ಫಸ್ಟು ನಾನು ಹೇಳಿದ್ದು ನಿಮಗೆ ವೀಕ್ಲಿ ಮೀಲ್ ಪ್ಲ್ಯಾನು, ಎರಡನೇದು ಹೊರಗೋಗಿ ತಿನ್ನುವಂಥದ್ದು, ಮೂರನೇದು ಬಂದು ಮೂವಿ ಅಂಥದ್ದು. ಮೂವಿ ಮಾಲ್ ಅಂತ ಹೇಳಿ ಅವರು ಯಾವ ಮೂವಿ ರಿಲೀಸ್ ಆದ್ರೂ ಹೋಗಿ ನೋಡುವಂತಹ ಒಂದು ರೂಢಿ ಪದ್ಧತಿ ಇತ್ತಂತೆ ಅವ್ರ ಮನೇಲಿ. ಏನಂದರೆ ಅವ್ರಿಗೂ ಒಂಥರ ಎಂಜಾಯ್ ಬೇಕಲ್ವಾ, ಎಂಟರ್ಟೈನ್ಮೆಂಟ್ ಬೇಕು. ಬಟ್ ಏನು ಮಾಡ್ಬಿಡೋರಂತೆ, ಹೋಗೋದಲ್ದಿರ ಮಾಲಲ್ಲೇ ತಿನ್ನೋದು, ಓಡಾಡೋದು ಇಂಥವೆಲ್ಲ ಮಾಡಿ ಅವಾಗಲೂ ಒಂದು ನಾಲ್ಕೈದು ಸಾವಿರ ರೂಪಾಯಿ ಬಿಲ್ ಆಗ್ಬಿಡ್ತಿತ್ತಂತೆ. ಸೊ ಹೇಗೂ ವೀಕ್ಲಿ ವೀಕ್ಲಿ ಯಾವುದಾದ್ರೂ ಒಂದು ಮೂವಿ ರಿಲೀಸ್ ಆಗ್ತಾನೆ ಇರುತ್ತೆ. ಏನೋ ಒಂದು ಇಂಗ್ಲೀಷ್ ಮೂವಿ ಆದರೂ ಕೂಡ ಅರ್ಥ ಆಗಲ್ಲ ಅಂದರೂ ಕೂಡ ಕೆಲವೊಂದು ಮೂವಿಗೆಲ್ಲ ನಾವು ಹೋಗ್ತಾ ಇದ್ವಿ. ಏನೋ ಹೊರಗಡೆ ಹೋಗಬೇಕು, ಹೋಗ್ತಾ ಇದ್ವಿ. ನನಗೆ ಹಿಂದಿ ಗೊತ್ತಿಲ್ಲ, ಆದರೂ ನಾನು ಹಿಂದಿ ಮೂವಿಗೆ ಹೋಗ್ತಿದ್ದೆ. ಸರಿಯಾಗಿ ಇಂಗ್ಲೀಷ್ ಅಂದರೆ ಅಂದರೆ ನಾನು ಹೇಳೋದೇನು ಅಂತಂದರೆ ಅವ್ರಿಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದ್ರೂ ಕೂಡ ಏನೋ ಒಂದು ಮೂವಿ ನೋಡಬೇಕು, ಅದು ಯಾವ ಲ್ಯಾಂಗ್ವೇಜ್ ಆದರೂ ಹೋಗಬೇಕು ಅನ್ನೋ ಥರ ಹೋಗ್ತಿದ್ದೆ ನಾನು. ಸೊ ಇದರಲ್ಲೂ ಕೂಡ ನನಗೆ ಹಣ ಖರ್ಚಾಗ್ತಾ ಇತ್ತು, ಪಾಪ್ಕಾರ್ನ್ ಅದು ಇದು ಅಂಥವೆಲ್ಲ ಖರ್ಚು ಮಾಡ್ತಿದ್ದೆ. ಅದರಲ್ಲೂ ಹೇಗೂ ನನಗೆ ಅಟ್ಲೀಸ್ಟ್ ನಾನು ತಿಂಗಳಿಗೆ ಎರಡು ಸತಿ ಆದರೂ ಹೊರಗಡೆ ಮೂವಿ ಅಂತ ಹೋಗ್ಬಿಡ್ತಾ ಇದ್ವಿ. ಅಂದರೆ ಏನಂತಂದರೆ ಇವ್ರು ಯಾವಾಗ ರೆಸ್ಟೋರೆಂಟ್ ಅಂತ ಹೋಗ್ತಾರೆ ವೀಕ್ಲಿ ವೀಕ್ಲಿ, ಅದರಲ್ಲೇ ನಿಮ್ಮ ಮೂವಿ ಪ್ಲಾನು ಇರುತ್ತೆ ಅನ್ಸುತ್ತೆ. ಸೊ ಆ ಥರ ನಾವು ಮಾಡ್ತಿದ್ವಿ. ಮಾಲಲ್ಲಿ ಇನ್ನೂ ಕಾಸ್ಟ್ಲಿ ಊಟ ಎಲ್ಲನೂ. ಸೊ ಆ ಥರ ಎಲ್ಲ ತಿನ್ಕೋತಾ ಇದ್ವಿ. ಅದರಲ್ಲೂ ನನಗೆ ವೇಸ್ಟ್ ಆಗ್ತಾ ಇದೆ, ವೇಸ್ಟ್ ಆಗ್ತಾ ಇತ್ತು, ನಾನು ಅದನ್ನು ಬಂದು ಉಳಿಸ್ಕೊಂಡೆ ಅಂತ ಹೇಳಿದ್ರು. ನೆಕ್ಸ್ಟ್ ನಾಲ್ಕನೇದೇನಪ್ಪ ಅಂತಂದರೆ ಹಬ್ಬ ಹಬ್ಬಕ್ಕೂ ಬಂದು ನಾನು ಬಟ್ಟೆಗಳನ್ನ ತಗೊಳ್ತಾ ಇದ್ದೆ ಜಾಸ್ತಿ. ಕುರ್ತೀಸು, ಸ್ಯಾರಿ ಬೆಳಗ್ಗೆ ಹಾಕ್ಕೊಂಡ್ರೆ ಈವ್ನಿಂಗಿಗೆ ಕುರ್ತಿ ಹಾಕ್ ಕುರ್ತಿ ಹಾಕೋಬೇಕು ಅಂತೇಳಿ ನಾನು ದಿವ್ಸಕ್ಕೆ ಎರಡು ಬಟ್ಟೆ ಥರ ಪ್ಲ್ಯಾನ್ ಮಾಡ್ತಾ ಇದ್ದೆ. ಮಕ್ಳಿಗೂ ಅಷ್ಟೇ, ಮನೆಯವ್ರಿಗೂ ಅಷ್ಟೇ, ನಾನು ಅಷ್ಟೆಲ್ಲ ಹೊಸ ಹೊಸ ಬಟ್ಟೆ ತಗೋತಾ ಇದ್ವಿ. ಸೇವಿಂಗ್ ಅಂತ ನಾವು ಮಾಡ್ತಾನೆ ಇರಲಿಲ್ಲ. ನಮಗೆ ಇ ಎಮ್ ಐ ಬೇರೆ ಇತ್ತು, ಹೌಸ್ದು ಲೋನ್ ಇತ್ತಂತೆ ಅವ್ರದ್ದು, ಹೋಮ್ ಲೋನು. ಅದನ್ನು ನಮ್ಮ ಮನೆಯವ್ರದ್ದು ಅಕೌಂಟಿಂದ ಹಾಗೆ ಆಟೋ ಡೆಬಿಟ್ ಆಗ್ತಿತ್ತು. ಇರೋ ದುಡ್ಡು ಅವ್ರು ಏನು ಸಂಪಾದನೆ ಮಾಡ್ತಾರೆ ಅದರಲ್ಲಿ ಈ ಥರ ಮಾಡ್ಕೊಂಡು ಹೋಗ್ತಾರೆ. ನಾನು ಯಾವುದು ಅರ್ನಿಂಗ್ ಮಾಡ್ತಾ ಇಲ್ಲ, ನಾನು ಮನೇಲೇ ಇರುವಂಥದ್ದು. ಆದರೆ ನಮ್ಮ ಮನೆಯವ್ರ ಪಾಪ ನಾನು ಏನೇ ಖರ್ಚು ಮಾಡಿದ್ರು ಕೇಳ್ತಾ ಇರಲಿಲ್ಲ. ನಾನು ಅದಕ್ಕೆ ನನಗೂ ಸರಿಯಾಗಿ ಬುದ್ಧಿ ಇಲ್ಲದೆ ನಾನು ಇಷ್ಟು ವೇಸ್ಟ್ ಮಾಡ್ಕೊಂಡೆ ಅಂತ ತುಂಬ ಅವ್ರು ಅವ್ರ ವ್ಯಕ್ತಿ ಅವರ ಒಂದು ಏನು ಮಾಡ್ತಿದ್ರು ಅದ್ರ ಬಗ್ಗೆ ಬಂದು ಬೇಸರ ವ್ಯಕ್ತಪಡಿಸಿದ್ರು ಆ ಮೇಲಲ್ಲಿ. ಆ್ಯಂಡ್ ನೆಕ್ಸ್ಟ್ ಬಂದು ಬಟ್ಟೆ ಅಂತಂತಾದ್ಮೇಲೆ ಜ್ವೆಲ್ಸ್ ಬಂದು ಅವರು ಏನು ಜ್ವೆಲ್ಸ್ ಇದೆ, ಗೋಲ್ಡ್ ಜ್ವೆಲ್ಸ್ ನಾರ್ಮಲ್ ಆಗಿ ಮದುವೆಗೆ ಈಸ್ಕೊಂಡಿರೋದಾಗಿರ್ಬೋದು, ಸಿಂಪಲ್ ಸಿಂಪಲ್ ಇತ್ತಂತೆ. ಜಾಸ್ತಿ ಇವ್ರ ಹತ್ರ ಆರ್ಟಿಫಿಷಿಯಲ್ ಅಂದರೆ ಉಮಾ ಗೋಲ್ಡ್ ಅಂತ ಹೇಳ್ತೀವಲ್ಲ, ಕವರಿಂಗ್, ಆ ಒಡವೆನೇ ಅಂತೆ ಜಾಸ್ತಿ. ಯಾಕಂದ್ರೆ ಗೋಲ್ಡ್ಗೆ ಪರ್ಚೇಸ್ ಮಾಡಬೇಕು ಅನ್ನೋದು ಅಷ್ಟೊಂದು ಮೈಂಡಲ್ಲೇ ಇಲ್ವಂತೆ ಇವ್ರಿಗೆ. ಇವ್ರಿಗೆ ಅಷ್ಟೊಂದು ಜ್ವೆಲ್ಸ್ ಮೇಲೆ ಇಷ್ಟ ಇಲ್ವಂತೆ. ಹಾಗಾಗಿ ಇವ್ರು ಏನು ಮಾಡಿರೋದಂತಂದ್ರೆ ಯಾರ್ದಾನ ಫಂಕ್ಷನ್ಗೆ ಹೋಗೋಕ್ಕೆ ಸಿಂಪಲ್ ಆಗಿ ಡೈಮಂಡ್ ನೆಕ್ಲೆಸ್ ಡಿಸೈನ್ಸು, ಇನ್ ಸಿಂಪಲ್ ಆಗಿ ಯಾವ್ದಾದ್ರು ಆ್ಯಂಟಿಕ್ದು ಬಂದು ಡೂಪ್ಲಿಕೇಟ್ಸ್ನ ತೆಗೆದಿಟ್ಕೊಂಡಿರೋರಂತೆ. ಅದೇ ಒಂದು ಡಬ್ಬ ಇತ್ತಂತೆ ಅವ್ರ ಹತ್ರ, ಫುಲ್ ಬಾಕ್ಸ್ ತುಂಬ. ಸೊ ಅದಕ್ಕೊಂದು ಹತ್ತು ಹನ್ನೆರಡು ಸಾವಿರ ಖರ್ಚು ಮಾಡಿದ್ದೀನಿ. ಒನ್ ಗ್ರಾಮ್ ಗೋಲ್ಡ್ ಆ ಥರ ಎಲ್ಲ ತೊಗೊಂಡಿದ್ದೀನಿ ನಾನು, ಅದಕ್ಕೂ ವೇಸ್ಟ್ ಮಾಡಿದ್ದೀನಿ. ಗೋಲ್ಡಿನ ಬೆಲೆ ನನಗೆ ಅರ್ಥ ಆಗಲಿಲ್ಲ. ಆಮೇಲೆ ಇನ್ನೊಂದೇನೆಂದರೆ ಅವ್ರ ಅಪ್ಡೇಟ್ ಇಲ್ಲ, ಇವತ್ತಿನ ಗೋಲ್ಡ್ ರೇಟ್ ಏನು, ನಾಳೆ ಚೇಂಜ್ ಆಯಿತಾ ಕಮ್ಮಿ ಆಯಿತಾ, ಈ ಥರ ಬೆಳ್ಳಿ ರೇಟು ಈ ಥರ ಎಲ್ಲ ಅಪ್ಡೇಟ್ ಇಲ್ವಂತೆ ಅವರು. ಅವ್ರಿಗೆ ಅಷ್ಟೊಂದು ಬಂದು ಈ ಮೆಟಲ್ಸ್ ಮೇಲೆ ಗೋಲ್ಡ್ ಮೇಲೆಲ್ಲನೂ ಐಡಿಯಾನೇ ಇಲ್ವಂತೆ ಅವ್ರಿಗೆ. ಸೊ ಅದೊಂದನ್ನು ಹೇಳಿದರು ನನಗೆ. ಮತ್ತು ಗ್ರಾಸರೀಸ್ ಅಂತ ಹೋದಾಗ ಡಿಮಾರ್ಟ್ ಸೂಪರ್ ಮಾರ್ಕೆಟ್ ಮಾರ್ಕೆಟ್ಗೆ ಹೋಗ್ತಿದ್ರಂತೆ. ಏನು ಆಫರ್ ಬಿಟ್ಟಿದಾರೋ ಯಾವ್ದು ಬಿಡ್ತಿರ್ಲಿಲ್ಲ, ಎಲ್ಲ ಬಾಚ್ಕೊಂಡು ಬರ್ತಿದ್ದೆ ಮನೆಗೆ. ಅದೇನಕ್ಕೆ ತಂದೆ ಅಂತ ನೆಕ್ಸ್ಟ್ ಡೇ ಅದನ್ನೆಲ್ಲ ಆರ್ಗನೈಸ್ ಮಾಡೋವಾಗ ನಾನೇ ಯೋಚನೆ ಮಾಡ್ತಿದ್ದೆ. ಮತ್ತೆ ಆರ್ಗನೈಸ್ ಮಾಡೋವಾಗ ಯಾವ್ದು ಕೆಟ್ಟೋಗಿದೆ, ಎಕ್ಸ್ಪೈರ್ ಯಾವ್ದಾಗಿದೆ ಏನು ನಾನು ನೋಡ್ಕೋತಾ ಇರಲಿಲ್ಲ. ಹಳೇದನ್ನೆಲ್ಲ ಹಾಗಾಗಿ ತುಂಬಿಡ್ತಾ ಇದ್ದೆ. ಸುಮಾರು ಥಿಂಗ್ಸ್ ಬಂದು three months four months after ಅದೇ ಹುಳ ಹಿಡಿದು ಹಾಳಾಗ್ತಿತ್ತು. ಸೊ ಈ ಥರ ಕೂಡ ನಾನು ವೇಸ್ಟ್ ಮಾಡಿದ್ದೀನಿ ಅಂತ ಕೂಡ ಕಮೆಂಟಲ್ಲಿ ತಿಳಿಸಿದ್ರು. ಸೊ ಇವ್ರು ಇವಾಗ ಏನಂತಂದ್ರೆ ವೆಕೇಶನ್ಸ್ ಪ್ಲ್ಯಾನ್ ಕೂಡ ಮಾಡೋರಂತೆ. ಅಂದರೆ ವರ್ಷಕ್ಕೊಂದು ಮೂರ್ನಾಲ್ಕು ವೆಕೇಶನ್ಸ್ ಹೋಗೋರಂತೆ ಇವರು. ಸೊ ಏನಂದ್ರೆ ದುಡಿಯೋದನ್ನ ಧಾರಾಳವಾಗಿ ಖರ್ಚು ಮಾಡಿದ್ದಾರೆ, ಅಷ್ಟು ಬಿಟ್ಟರೆ ಯಾವುದೇ ರೀತಿ ಇಲ್ಲಿ ಪ್ಲ್ಯಾನಿಂಗ್ ಅನ್ನೋದಿಲ್ಲ. ಇವ್ರು ಮಾಡುವಂತಹ ಎಲ್ಲ ಖರ್ಚುಗಳು ನಾನು ಹೇಳಿದ ಹಾಗೆ ಫಸ್ಟಾಗಿ ವೆಜಿಟೇಬಲ್ಸ್ ಆಗಿರ್ಬೋದು, ಇಲ್ಲ ಅಂತಂದರೆ ರೆಸ್ಟೋರೆಂಟು, ಮಾಲು, ಮತ್ತು ಬಟ್ಟೆ ಪರ್ಚೇಸ್ ಮಾಡೋದು, ಮತ್ತು ವೇಸ್ಟಾಗಿ ಅಂದರೆ ಆರ್ನಮೆಂಟ್ಸ್ ಒನ್ ಗ್ರಾಮ್ ಗೋಲ್ಡನ್ನು ತೆಗೆಯೋದು, ಮತ್ತು ಡಿಮಾರ್ಟಲ್ಲಿ ಹೋಗಿ ಹೇಗಂದರೆ ಹಾಗೆ ಆಫರ್ ಇರೋದನ್ನೆಲ್ಲ ಬಾಚಾಕೊಂಬರೋದು, ಈ ಥರ. ಸೊ ಈ ಏಳು ತಪ್ಪುಗಳು ಜಾಸ್ತಿ ಮಾಡ್ತಿದ್ದೆ ನಾನು. ನಾನು ತುಂಬಾ ಮಿಸ್ಟೇಕ್ ಮಾಡಿದೆ. ಬಟ್ ನಿಮ್ಮ ವಿಡಿಯೋ ಯಾವಾಗ ನಾನು ನೋಡೋದಕ್ಕೆ ಶುರು ಆದೆ, ಅವ್ರು ಯಾವ ವಿಡಿಯೋ ನೋಡಿದ್ದಾರೆ ಅಂದರೆ, ನಾನು ಒಡವೆನ ಒಂದು ವರ್ಷ ಕೂಡಿಟ್ಟು ನಾನು ಒಡವೆ ತೊಗೊಂಡೆ ಅಂತ ಹೇಳಿ ಒಂದು ಇಯರಿಂಗ್ದು ಒಲೆದು ಹಾಕಿದ್ದೆ ನಾನು, ಆ್ಯಂಟಿಕ್ ಜುಮ್ಕದು. ಸೊ ಅದನ್ನ ನೋಡಿಬಿಟ್ಟು ಒಂದು ವರ್ಷದಿಂದ ಕೂಡಿಕ್ಕಿ ಇಷ್ಟಪ್ಪ ತೊಗೊಳಕ್ಕಾಗತ್ತಾ, ಇಷ್ಟು ದೊಡ್ಡ ವಾಲೆ ತೊಗೊಳಕ್ಕಾಗತ್ತಾ ಅಂತ ಹೇಳಿ ಅವ್ರು ನೋಡಿರೋದು. ಅದನ್ನ ನೋಡಿನೇ ಅವರು ಇದನ್ನೆಲ್ಲ ಹಾಗೇನೆ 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 ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಸೊ ನಾನು ಆ ವಿಡಿಯೋ ಹಾಕಿ ಹತ್ತತ್ರ ಸುಮಾರು ದಿವಸನೇ ಆಯಿತು. ಮತ್ತು ಅದಕ್ಕೂ ಮುಂಚೆನೂ ಇನ್ನೊಂದು ವಿಡಿಯೋ ಹಾಕಿದ್ದೆ ನಾನು, ಅದನ್ನು ನೋಡಿದ್ದಾರೆ, ಫಾಲೋ ಮಾಡಿದ್ದಾರೆ. ಇತ್ತೀಚೆಗೆ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ ಒನ್ ಇಯರಿಂದ. ನಾನು ಯಾವಾಗ ಗೋಲ್ಡು ಸೇವಿಂಗ್ ಮಾಡಿ ತಗೊಂಡೆ ಅಂತ ಹೇಳೋದು ಅವಾಗಿಂದ ಜಾಸ್ತಿ ಫಾಲೋ ಮಾಡಿದ್ದಾರೆ. ಮತ್ತು ಒನ್ ಇಯರಲ್ಲಿ ಕೂಡಿಟ್ಟು ತಗೊಂಡಂತಹ ವಾಲೆ ಅಂತ ನಾನು ಯಾವ್ದು ಹಾಕಿದ್ನೋ ಅದಕ್ಕೆ ಜಾಸ್ತಿನೇ ಅವರು ಇನ್ಸ್ಪೈರ್ ಆಗಿದ್ದಾರೆ. ಸೊ ಅವಾಗಿಂದ ಅವ್ರು ಏನು ಮಾಡಿರೋದು, ಸಣ್ಣ ಸಣ್ಣದಾಗೆ ಸಣ್ಣ ಸಣ್ಣದಾಗೆ ಕೂಡಿಟ್ಕೊಳ್ತಾ ಬಂದು ಇದೇನಿದು ಉಳಿಸಿ ಉಳಿಸಿದ್ದಾರೆ ಜಾಸ್ತಿ ಹೋಗೋದನ್ನ, ಹೊರಗಡೆ ಹೋಗೋದನ್ನ ತಪ್ಪಿಸಿ, ಅಂದರೆ ರೆಸ್ಟೋರೆಂಟ್ಗಾಗೋದು, ಇಲ್ಲ ಮಾಲ್ಗಾಗಲಿ, ಇಲ್ಲ ವೇಸ್ಟಾಗಿ ಆರ್ನಮೆಂಟ್ಸ್ ತಗೊಳ್ಳೋದಾಗಲಿ, ಇಲ್ಲ ವೆಕೇಶನ್ಸ್ ಆಗಲಿ, ಇಲ್ಲ ವೇಸ್ಟಾಗಿ ಬಟ್ಟೆಗಳನ್ನ ತಗೊಳ್ಳೋದಾಗ್ಲಿ. ಇರೋ ಬಟ್ಟೆಗಳು ಜಾಸ್ತಿ ಚೆನ್ನಾಗೇ ಇರುತ್ತೆ, ಆದರೂ ಬಟ್ಟೆಗಳು ಜಾಸ್ತಿ ಕಾಸ್ಟ್ಲಿ ಬಟ್ಟೆಗಳು, ಅದು ಜಾಸ್ತಿ ಕಾಸ್ಟ್ಲಿಯಾಗೆ ಬಟ್ಟೆ ತೆಗಿತಾ ಇದ್ದಿದ್ದಂತೆ. ಸೊ ಇದನ್ನೆಲ್ಲ ಯಾವಾಗ ಉಳಿಸ್ತಾ ಬಂದರು, ಯೋಚನೆ ಮಾಡಿ ಇಲ್ಲೇ ಎಷ್ಟೊಂದು ಖರ್ಚಾಯ್ತು ಅಂತ. ತಿಂಗ್ಳಿಗೆ ಹತ್ತತ್ರ ಹೇಗೊಂದು ಹದಿನೈದು ಸಾವಿರ ಆದ್ರೂ ಇವ್ರು ವೇಸ್ಟಾಗಿ ಮಾಡಿದ್ದಾರೆ. ವಾರ ವಾರನೂ ಹೊರಗಡೆ ಹೋಗೋದು, ತಿನ್ನೋದು, ಮಾಲ್ಗಳು ಮತ್ತು ಗ್ರಾಸರೀಸ್ ಎಲ್ಲ ಲೆಕ್ಕ ಹಾಕಿದ್ರೆ ತಿಂಗ್ಳಿಗೆ ಹೇಗೂ ಒಂದು ನನ್ನ ಪ್ರಕಾರ ಹನ್ನೆರಡರಿಂದ ಒಂದು ಹದಿನೆಂಟು ಸಾವಿರ ಆದರೂ ವೇಸ್ಟ್ ಖರ್ಚೇನೆ. ಸೊ ಇದನ್ನೇನು ಮಾಡಿದ್ದಾರೆ ಇವರು, ಉಳಿಸ್ತಾ ಬಂದಿದ್ದಾರೆ. ಮೀಲ್ ಪ್ಲ್ಯಾನ್ ಬೇರೆ ಹೇಳಿದ್ದೆ ನಾನು, ಅದೆಲ್ಲ ಹಾಗೆ ಉಳಿಸ್ತಾ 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 ಅವ್ರು ಏನು ಮಾಡಿದ್ದಾರೆ, ವರ್ಷದ ಕೊನೆಯಲ್ಲಿ ಒಂದು ಬಿಗ್ ಅಮೌಂಟನ್ನು ಬಂದು ಅವರು ಸೇವ್ ಮಾಡಿ, ಮತ್ತು ಅವ್ರ ಹತ್ರ ಬಂದು ಹಳೇದು ಸ್ವಲ್ಪ ಚಿನ್ನ ಇತ್ತಂತೆ. ಸೊ ಅದನ್ನು ಯೂಸೇ ಮಾಡ್ತಿರ್ಲಿಲ್ವಂತೆ, ಹಳೆ ಚಿನ್ನ ಅಂತೇಳಿ ಅದನ್ನು ಹಾಕ್ಬಿಟ್ಟು ಇವ್ರು ಏನು ಮಾಡಿದ್ದಾರೆ, ಟ್ವೆಂಟಿ ಗ್ರಾಮ್ಸಲ್ಲಿ ಒಂದು ಬಳೆನು, ಒಂದು ಇಪ್ಪತ್ತು ಗ್ರಾಮಲ್ಲಿ ಬಳೆನು ಮತ್ತು ಒಂದು ಮಾಂಗಲ್ಯ ಸರ, ಇರೋ ಮಾಂಗಲ್ಯ ಸರಕ್ಕೆ ಇನ್ನೊಂದು ಚೂರು ಗೋಲ್ಡ್ ಹಾಕ್ಬಿಟ್ಟು ನಾನು ಮಾಂಗಲ್ಯ ಸರ ಮಾಡಿಸ್ಕೊಂಡೆ ಅಂತ ಕೂಡ ಹೇಳಿದ್ರು. ಅದನ್ನ ಹಾಕೊಂಡು ಮನೇಲಿ ನೋಡುವಾಗ ತುಂಬ ಖುಷಿ ಆಯಿತು ಅಂತ ಹೇಳಿದ್ರು. ಮನೆಯವರು ಅವತ್ತೇ ಅಂತೆ ಜಾಸ್ತಿ ಅವ್ರನ್ನ ಅಪ್ರಿಷಿಯೇಟ್ ಮಾಡಿದ್ದು, ಯಾವಾಗ ಇವ್ರು ಗೋಲ್ಡ್ ತಗೊಂಡ್ರು ಅವಾಗ. ನನಗೆ ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತಿದ್ದೆ, ಆಗ ಸಿಗ್ಲಿಲ್ಲ ಅಪ್ರಿಷಿ ಅಪ್ರಿಷಿಯೇಟ್ ನನಗೆ. ಮನೇಲೆಲ್ಲ ಕೆಲಸ ಮಾಡ್ತಿದ್ದೆ, ಸಿಗದೆ ಇರುವಂತಹ ಒಂದು ಹೊಗಳಿಕೆ ನಾನು ಯಾವಾಗ ದುಡ್ಡನ್ನು ಸೇವ್ ಮಾಡಿ ಹೊರಗಡೆ ನಮ್ಮ ಮನೆಯವ್ರು ಹೋಗೋಣ ಅಂದರೆ, ನಮ್ಮ ಮನೆಯವ್ರು ಹೋಗೋಣ ಅಂತಂದಾಗ ನಾನು ಬೇಡ, ನನಗೆ ಯಾಕೋ ಇಷ್ಟ ಆಗ್ತಾ ಇಲ್ಲ ಅಂತ ಹೇಳ್ತಿದ್ದೆ. ಸೊ ನಮ್ಮ ಮನೆಯವರು ದುಡ್ಡು ಏನು ಸಂಪಾದನೆ ಮಾಡಿದ್ರು ಅದು ತಂದು ನನ್ನ ಕೈಗೆ ಕೊಡೋರು. ನಾನು ಅದರಲ್ಲಿ ಏನು ಮಾಡ್ಬಿಡ್ತಿದ್ದೆ ಅಂದರೆ ಉಳಿಸ್ತಾ ಬಂದೆ. ಸೊ ಅವ್ರಿಗೆ ವೇಸ್ಟ್ ಖರ್ಚಾಗೋದನ್ನ ತಪ್ಪಿಸ್ತಾ ಇದ್ದೀನಿ ಅನ್ನೋದು ಅಷ್ಟೊಂದು ಗೊತ್ತಾಗಲಿಲ್ಲ. ಬಟ್ ನಾನು ಯಾವಾಗ ತಗೊಂಡ್ನೋ ಅವಾಗ ಅವ್ರಿಗೇನಾಯಿತು ಅಂದರೆ, ಓ ಇದರಿಂದ ತಗೊಂಡಿದ್ದಾಳೆ ಅಂತ ಅವ್ರಿಗೆ ಅಷ್ಟೊಂದು ವಿಷಯ ಅನ್ನೋದು ಸೂಕ್ಷ್ಮವಾಗಿ ತಿಳಿತು ಅಂತ ಹೇಳಿದ್ದಾರೆ. ಯಾಕಂದರೆ ಕೆಲವ್ರಿಗೆ ಏನಾಗುತ್ತೆ, ಜೆಂಟ್ಸ್ಗೆ ಅಷ್ಟೊಂದು ಗೊತ್ತಾಗಲ್ಲ, ಸೂಕ್ಷ್ಮವಾಗಿ ಅವ್ರಿಗೆ ಮನಿ ಸೇವಿಂಗ್ ಗೊತ್ತಾಗಲ್ಲ. ಹೆಣ್ಮಕ್ಳು ನಾವೇನೇ ಮನೇಲಿ ತುಂಬ ಹುಷಾರಾಗಿ ಕೂಡಿಡಬೇಕು. ಸೊ ಇದನ್ನು ಬಂದು ಅವ್ರು ಫಾಲೋ ಮಾಡಿ ಒಡವೆ ತಗೊಂಡೆ ಅಂತ ಹೇಳಿ ಒಂದು ದೊಡ್ಡ ಲಾಂಗ್ ನೋಟಾಗಿ ನನಗೆ ಮೇಲ್ ಕಳಿಸಿದ್ರು. ಸೊ ತುಂಬ ಖುಷಿ ಆಯ್ತು ನನಗೆ. ಸೊ ಈ ರೀತಿ ಯಾವುದೋ ಒಂದು ವಿಡಿಯೋ ಯಾವುದೋ ಒಂದು ನಿಮಗೆ ನಿಮ್ಮ ಲೈಫಲ್ಲಿ ಇನ್ಸ್ಪೈರ್ ಆಗಿದ್ದು ನಿಮ್ಗೆ ಅದೊಂದು ಸ್ಪಾರ್ಕ್ ಆಗಿರುತ್ತೆ ಅಂದರೆ ಅದು ನನಗೊಂಥರ ಖುಷಿ ತಾನೆ. ಎಷ್ಟು ಜನ ಹೆಣ್ಮಕ್ಳು ಬಾಳಲ್ಲಿ ಇದು ಖುಷಿ ತಂದ್ಕೊಡಲ್ಲ ಮನಿ ಸೇವಿಂಗ್ ಅನ್ನೋದು. ಅದೊಂದು ಒಂದು ಇನ್ವೆಸ್ಟ್ ಕೂಡ, ಅಸೆಟ್ ಕೂಡ ನಮ್ಗದು. ಮೂವಬಲ್ ಇಮ್ಮೂವಬಲ್ ಅಂತ ಹೇಳ್ತೀವಲ್ವ ಪ್ರಾಪರ್ಟೀಸ್, ಅದೇ ಥರನೇ ಗೋಲ್ಡ್ ಕೂಡ ಒಂದು ಒಳ್ಳೆ ಅಸೆಟ್ ಅದು. ನಮ್ಗೇನಾರ ಒಂದು ಕಷ್ಟ ಅಂದರೆ ಆಗುತ್ತೆ, ಎಲ್ಲಾದರೂ ಹೋಗಕ್ಕೆ ಬರೋಕೆ ಹಾಕೊಳ್ಳೋಕ್ಕೆ ಗೌರವವಾಗಿರುತ್ತೆ, ಥರ ನೆಮ್ಮದಿ ಕೂಡ ಇರುತ್ತೆ, ಪಾಸಿಟಿವ್ ವೈಬ್ ಇರುತ್ತೆ ನಮಗೆ. ಸೊ ಅದಕ್ಕೋಸ್ಕರನೇ ದರಿದ್ರ ಅನ್ನೋದನ್ನ ನಾವು ನಾವೇ ಹೋಗಿಸ್ಬೇಕು, ಅದಾಗ ಅದೇ ಹೋಗ್ಬಿಡಲ್ಲ. ಶ್ರಮ ಪಡಬೇಕು, ಎಷ್ಟು ಆಸೆಗಳನ್ನು ಕಟ್ಟುಪಾಡಲ್ಲಿ ಇಟ್ಕೋಬೇಕು, ವೇಸ್ಟ್ ಖರ್ಚುಗಳನ್ನು ಉಳಿಸ್ಬೇಕು, ಎಲ್ಲಿ ಹಾಳಾಗ್ತಿದೆ, ಇವಾಗ ನೀರು ಎಲ್ಲಿ ಪೋಲಾಗ್ತಾ ಇದೆ ಅಂತ ನೋಡಿ ನಾವು ಹೇಗೆ ಪೈಪ್ಲೈನನ್ನು ಚೆಕ್ ಮಾಡ್ತೀವಿ, ಅದೇ ಥರನೇ ಎಲ್ಲಿ ವೇಸ್ಟಾಗಿ ಹೋಗ್ತಿದೆ ಅಂತ ಚೆಕ್ ಮಾಡಿದ್ರೇ ಸಾಕು, ಎಷ್ಟೋ ಸಾಕಷ್ಟು ದುಡ್ಡುಗಳನ್ನು ನಾವು ಸೇವ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಒಂದು ರೀತಿ ನಿಮ್ಗೆ ಇನ್ಸ್ಪೈರ್ ಆಗೇ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಇನ್ನೂ ವೇಸ್ಟ್ ಖರ್ಚು ಮಾಡ್ತಾ ಇದ್ದೀರಾ, ಸೊ ಈ ವಿಡಿಯೋಯಿಂದ ಆದರೂ ಅಟ್ಲೀಸ್ಟ್ ನಿಮ್ಗೆ ಅದೊಂದು ಇನ್ಸ್ಪೈರ್ ಆಗಿ ತೊಗೊಂಡು ನಿಮ್ಮ ಒಂದು ದುಡ್ಡನ್ನು ನೀವು ಸೇವ್ ಮಾಡಿ ಎತ್ತಿಟ್ಕೊಳ್ಳಿ. ಅದು ನಿಮಗೆ ಫ್ಯೂಚರ್ಗಾಗುತ್ತೆ, ನಿಮಗೆ ಆಗುತ್ತೆ, ನಿಮ್ಮ ದುಡ್ಡು ನಿಮಗೆ ಆಗುತ್ತೆ ಒಳ್ಳೇದಕ್ಕೆ. ಓಕೆನಾ? ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. Take care, bye.